ಹಾಯ್, ಹೆಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡಾದಮೇಲೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡಾದಮೇಲೆ ಕಮೆಂಟ್ ಪಕ್ಕದಲ್ಲಿರುವಂಥ ಹೈಪ್ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಈ ವಿಡಿಯೋ ಯಾರೆಲ್ಲ ಅಪ್ಪು ಫ್ಯಾನ್ಸ್, ರಾಜ್ಕುಮಾರ್ ಫ್ಯಾನ್ಸ್ ಇದ್ದೀರಾ, ಅವರಿಗೋಸ್ಕರ ಅಂತಲೇ ಹೇಳ್ಬೋದು. ಈ ವಿಡಿಯೋ ಬಂದು ನಮ್ಮ ಹಳ್ಳಿಯಲ್ಲಿ ನಡೆಯೋ ಒಂದು ಸಾಂಪ್ರದಾಯಿಕ ಆಚರಣೆ. ಅದನ್ನು ವಿಶಿಷ್ಟವಾಗಿ ಆಚರಿಸಿದ್ದಾರೆ ನಮ್ಮ ಅಂಕಲ್ ಸತೀಶ್ ಅಂಕಲ್. ಅವರು ತುಂಬಾ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಆದ್ದರಿಂದ ಭತ್ತ ಬಡಿದು ಭತ್ತದ ರಾಶಿಗೆ ಪೂಜೆ ಮಾಡಿದರು. ಆ ವಿಡಿಯೋನ ಇವತ್ತು ನಿಮ್ಮ ಮುಂದೆ ನಾನು ತೋರ್ಸೋಕೆ ಹೊರಟಿದ್ದೀನಿ. ಆದಷ್ಟು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಸುಗ್ಗಿ ಕಾಲ ಬರ್ತಾ ಇದೆ, ಭತ್ತ ಬಡಿಯೋ ಕಾಲ. ಭತ್ತದ ರಾಶಿಗೆಲ್ಲ ಪೂಜೆ ಮಾಡ್ತಾರೆ. ನಮಗೆ ಸಾಕಿ ಸಲಹೋಳು ಭೂಮಿ ತಾಯಿ, ಒಂದು ನೆಲ್ಲು ಚೆಲ್ಲಿದರೆ ರಾಶಿ ರಾಶಿಯೋ ಅಂತ ಹೇಳೋ ಹಾಗೆ ಒಂದು ಕಾಳು ಭತ್ತನ ನಾವು ಭೂಮಿಗೆ ಬಿತ್ತಿದ್ದಕ್ಕೆ ಇಷ್ಟು ಭತ್ತನ ಆ ತಾಯಿ ನಮಗೆ ನಮ್ಮ ಹೊಟ್ಟೆ ತುಂಬಿಸೋದಕ್ಕೆ ಕೊಟ್ಟಿದ್ದಾಳೆ. ಈ ಭತ್ತದ ರಾಶಿಗೆ ಪೂಜೆ ಮಾಡುವಂಥ ವಿಧಾನ ಇದು. ಈ ಭತ್ತದ ರಾಶಿ ಮೇಲೆ ನಮ್ಮ ಅಂಕಲ್ ತುಂಬಾ ವಿಶಿಷ್ಟವಾಗಿ ಆಚರಣೆ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ, ಆಮೇಲೆ ನಾವು ಇಷ್ಟು ಸಫಲವಾಗಿ ಊಟ ತಿಂತಾ ಇದ್ದೀವಿ ಅಂತ ಅಂದರೆ ಅದಕ್ಕೆ ಕಾರಣ ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಕಾರಣ ಕಾವೇರಿ ನದಿ ನೀರು, ಕನ್ನಂಬಾಡಿ ಕಟ್ಟೆಯನ್ನು ನಮಗೆ ಕೊಟ್ಟಿದ್ದಕ್ಕೆ. ಆಮೇಲೆ ಜಯಚಾಮರಾಜೇಂದ್ರ ಒಡೆಯರವರ ಫೋಟೋನ ಇಟ್ಟು, ಕರ್ನಾಟಕ ಬಾವುಟವನ್ನು ಅದರ ಮೇಲೆ ಇಟ್ಟು ಭತ್ತದ ರಾಶಿಗೆ ಇವರು ಪೂಜೆ ಮಾಡ್ತಾ ಇದ್ದಾರೆ. ತುಂಬಾ ಖುಷಿಯಾಗುತ್ತೆ ಈ ರೀತಿ ಆಚರಣೆನ ನೋಡೋದಕ್ಕೆ. ಅದನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಮ್ಮ ಅಂಕಲ್ ಸತೀಶ್ ಅಂಕಲ್ ಅಪ್ಪಟ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಪುನೀತ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್, ಸರ್ ಎಂ ವಿಶ್ವೇಶ್ವರಯ್ಯ ಮಹಾರಾಜರ ಜನ್ಮದಿನಗಳಲ್ಲಿ ತುಂಬ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ತುಂಬ ಸಲ ನನ್ನ ಫೋಟೋಸು, ವೀಡಿಯೋ, ಸ್ಟೇಟಸ್ ಕೂಡ ನೋಡಿದ್ದೀನಿ. ಏನೋ ತುಂಬ ಅವ್ರದ್ದೇ ಮನೆ ಫಂಕ್ಷನ್ ಅನ್ನೋ ರೀತಿ ಸೆಲೆಬ್ರೇಟ್ ಮಾಡ್ತಾರೆ. ಅದೇ ರೀತಿ ಭತ್ತದ ರಾಶಿ ಪೂಜೆ ಮಾಡಬೇಕಾದ್ರೆ ಈ ನಾಲ್ಕು ಜನರ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇರೋದು ತುಂಬಾ ವಿಶೇಷವಾಗಿತ್ತು. ಮೊದಲಿಗೆ ಡಾಕ್ಟರ್ ರಾಜ್ಕುಮಾರ್, ನಮ್ಮ ರಾಜ್ಯದ ಅತ್ಯಂತ ಮೇರುನಟ ಪುನೀತ್ ರಾಜ್ಕುಮಾರ್, ಜೊತೆಗಿರದ ಜೀವ ಎಂದೆಂದೂ ಜೀವಂತ. ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ, ನಾವು ಮಂಡ್ಯದವ್ರು ಮರೆಯೋಕ್ಕಾಗದೇ ಇರುವಂಥ ದೇವರು ಅವರು, ಅಂಥ ಉಡುಗೊರೆ ಕೊಟ್ಟಿದ್ದಾರೆ. ಕನ್ನಂಬಾಡಿ ಕಟ್ಟೆ ಇಲ್ಲ ಅಂದಿದ್ರೆ ನಾವಿಷ್ಟು ಚಂದ ಅನ್ನ ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಮಹಾರಾಜರು ಕೊಡುಗೆ ನಮ್ಮ ಭಾಗಕ್ಕೆ ತುಂಬಾ ಇದೆ. ಅದಕ್ಕೆ ಹಾಡೇ ಹೇಳಿದ್ದಾರೆ, ಮರೆಯೋದುಂಟೆ ಮೈಸೂರು ದೊರೆಯ ಅಂತ ಅವ್ರ ಕೊಡುಗೆಗಳನ್ನ ಹೇಳೋದಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಈ ಭತ್ತದ ರಾಶಿಗೆ ಪೂಜೆ ಮಾಡಬೇಕಾದ್ರೆ ಈ ನಾಲ್ಕು ಜನರ ಮೇರು ದಿಗ್ಗಜರು, ನಮ್ಮ ಕರ್ನಾಟಕಕ್ಕೆ ತುಂಬಾ ಸ್ಪೆಷಲ್ ಪರ್ಸನ್ಗಳು ಇವರು ಅಂತಲೇ ಹೇಳ್ಬೋದು. ಇವ್ರುಗಳನ್ನ ಫೋಟೋನ ಇಟ್ಟು ಪೂಜೆ ಮಾಡಿರುವುದು ತುಂಬಾ ವಿಶೇಷ ರೀತಿಯಾಗಿತ್ತು. ಇದನ್ನೆಲ್ಲ ನೋಡಿದಾಗ ಈಗಿನ ಯೂತ್ಸ್ ಕಲಿಯೋದು ತುಂಬ ಇದೆ. ಕನ್ನಡ ಬಂದರೂ ಕನ್ನಡ ಮಾತಾಡದೇ ಇರೋ ಜನಗಳ ನಡುವೆ ಈ ರೀತಿ ಆಚರಣೆ ಮನಸ್ಸಿಗೆ ತುಂಬಾ ಖುಷಿ ಕೊಡ್ತು. ಈ ಥರ ಆಚರಣೆಗಳನ್ನು ನೋಡಿ ಈಗಿನ ಯೂತ್ಸ್ ಕಲಿಯೋದು ತುಂಬಾ ಇದೆ. ಕನ್ನಡಕ್ಕೆ ತುಂಬಾ ರೆಸ್ಪೆಕ್ಟ್ ಕೊಡಬೇಕು. ನಾವು ಮೊದಲು ನಾವಿರೋ ನೆಲ, ನಾವು ಆಡೋ ಭಾಷೆ, ನಮ್ಮ ಆಚರಣೆ, ಆಮೇಲೆ ನಮ್ಮ ಭಾಷೆಯಲ್ಲೇ ತುಂಬಾ ಮೇರು ವ್ಯಕ್ತಿಗಳಿದ್ದಾರೆ ನಮ್ಮ ನಾಡಲ್ಲೇ. ನಮ್ಮ ಗೌರವ ಮೊದಲು ಅವರಿಗೆ ಸಲ್ಲಬೇಕನ್ನೋದು ನನ್ನ ಪಾಲಿಸಿ, ನನ್ನ ಪರ್ಸ್ನಲ್ ಅಭಿಪ್ರಾಯ. ಇನ್ನು ಸತೀಶ್ ಅಂಕಲ್ ಬಗ್ಗೆ ಹೇಳೋದಾದರೆ, ಇವರು ಸತೀಶ್ ಅಂಕಲ್ ಅವ್ರ ವೈಫ್. ಇವರಿಬ್ಬರು ತುಂಬಾ ಮಾದರಿ ದಂಪತಿಗಳಂತಲೇ ಹೇಳ್ಬೋದು. ಜೊತೆಲೇ ಎತ್ತಿನ ಗಾಡಿ ಹೊಡಿತಾರೆ, ಜೊತೆಗೆ ಗದ್ದೆ ಕೆಲಸ ಬೇಸಾಯ ಮಾಡ್ತಾರೆ. ಇವ್ರದ್ದು ಅವಿಭಕ್ತ ಕುಟುಂಬ. ಇವ್ರ ಕುಟುಂಬದವರೆಲ್ಲ ಈ ವ್ಯಕ್ತಿಗಳ ವಿಶೇಷ ದಿನಗಳನ್ನು ತುಂಬಾ ವಿಶೇಷವಾಗಿ ಆಚರಿಸ್ತಾರೆ. ಅವರು ತುಂಬ ಕಡೆ ಅದನ್ನು ಪೋಸ್ಟ್ ಮಾಡಿದ್ದಾರೆ, ನೋಡಿದ್ದಾರೆ. ನನಗೆ ಇದು ಅಂಕಲ್ ಅವರೇ ಕಳಿಸ್ಕೊಟ್ರು ವೀಡಿಯೋನ. ಸೊ ನಾನು ಅವ್ರ ಪರ್ಮಿಷನ್ ಕೇಳಿ ನಾನು ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಲಾ ಅಂತ ಅವ್ರ ಪರ್ಮಿಷನ್ ತೊಗೊಂಡು ನಾನು ಇದನ್ನು ಪೋಸ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಯೂನಿಕ್ ಅನ್ನಿಸ್ತು, ನೋಡೋರಿಗೆ ಇಷ್ಟನೂ ಆಗ್ಬೋದು ಅಂತ ಹೇಳಿ ನಾನು ಈ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ. ನೀವು ಕೂಡ ನಮ್ಮ ಕನ್ನಡ ಭಾಷೆನ ಆದಷ್ಟು ಉಳಿಸೋ ಬೆಳೆಸೋ ಪ್ರಯತ್ನವನ್ನು ಮಾಡಿ. ಮೊದಲು ನಮ್ಮ ಕನ್ನಡ ನಟರಿಗೆ ಆದ್ಯತೆಯನ್ನು ಕೊಡಿ ಅಂತ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ನಾನಿಷ್ಟೊತ್ತು ಮಾತಾಡಿದಂಥ ಸತೀಶ್ ಅಂಕಲ್ ಇವರೇ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you, bye bye.